ಪ್ರೀತಿಯ ವೀಕ್ಷಕರೇ, ಕರ್ನಾಟಕದಲ್ಲಿ marriage certificate ತಗೋಬೇಕಾದ್ರೆ ಏನೇನು ಬೇಕು ಎತ್ತ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಯಾವ ರೀತಿಯಾಗಿ ಕ್ವಶನ್ ನಿಮಗೆ ಬರುತ್ತೋ ಅದಕ್ಕೆ ಆನ್ಸರ್ನ ಇಲ್ಲೇ ಕೊಟ್ಬಿಡ್ತಾರೆ. ಅದನ್ನ ಫಸ್ಟು ನಾನು ನಿಮಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ Hindu marriage online ಅಂತಿದೆ. ಆನ್ಲೈನಲ್ಲಿ ನಾವು ಅಪ್ಲೈ ಮಾಡ್ಬೋದು. ಮೊದಲನೇ question, we can applicant or citizen apply for marriage certificate ಅಂತ ಕೇಳುತ್ತೆ. ಹೌದು, ಅಪ್ಲೈ ಮಾಡ್ಬೋದು. ಅದು ವೆಬ್ಸೈಟ್ ಇದೆ, ಅದು kaveri.karnataka.gov.in ಈ ಒಂದು ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡ್ಬೋದು ಅಂತಾರೆ. ಎರಡನೇ question, how to register first time user ಅಂತ ಕೇಳ್ತಾರೆ. ಹೇಗೆ ಫಸ್ಟ್ ಟೈಮಲ್ಲಿ ರಿಜಿಸ್ಟರ್ ಆಗೋದು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಕಾವೇರಿ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಏನು ರಿಜಿಸ್ಟರ್ ಅಂತ ಬರುತ್ತೋ ಅದನ್ನು ಕ್ಲಿಕ್ ಮಾಡಿ, ಮೊಬೈಲ್ ನಂಬರು, ಇಮೇಲ್ ID ಎಲ್ಲನ ಹಾಕಿ ಒಂದು OTP ಬರುತ್ತೆ, ರಿಜಿಸ್ಟರ್ ಆಗಿ ಆ ನಂತರದಲ್ಲಿ ಲಾಗಿನ್ ಆಗಿ ಎಂಬುದಾಗಿ ಹೇಳ್ತಾರೆ. ಇನ್ನು ಮೂರನೇ question, can we change the language when citizen enter the page ಅಂತ ಹೇಳ್ತಾರೆ. ಲ್ಯಾಂಗ್ವೇಜನ್ನು ನಾವು ಚೇಂಜ್ ಮಾಡ್ಬೋದಾ ವೆಬ್ಸೈಟಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಎಸ್, ಕನ್ನಡ, ಇಂಗ್ಲೀಷ್ ಇದೆ, ನೀವು ಚೇಂಜ್ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ question, can we reset the password ಅಂತಾರೆ. ಪಾಸ್ವರ್ಡ್ ನೀವು ಕೊಡ್ತೀರಲ್ಲ, ಅದನ್ನ ನಾವು ಚೇಂಜ್ ಮಾಡ್ಬೋದಾ ಅಂತ ಏನಾದ್ರು ಕ್ವಶನ್ ಇದ್ರೆ ಅವ್ರು ಹೇಳ್ತಾರೆ ಎಸ್, ನೀವು ಲಾಗಿನ್ ಆದ್ಮೇಲೆ ಚೇಂಜ್ ಪಾಸ್ವರ್ಡ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಹೊಸ ಪಾಸ್ವರ್ಡ್ನ ಹಾಕೋಬಹುದು ಅಂತ ಹೇಳ್ತಾರೆ. ಇನ್ನು ಐದನೇ ಕ್ವಶನ್, is Aadhaar mandatory ಅಂತ ಕೇಳ್ತಾರೆ. ಯಾರಾದ್ರೂ ಈ ಪ್ರಶ್ನೆ ಕೇಳಿದ್ರೆ ಉತ್ತರ ಅವ್ರು ಹೇಳ್ತಾರೆ ಎಸ್, ಫಾರ್ ಆನ್ಲೈನ್ ಅಪ್ಲಿಕೇಶನ್ ಈ ಒಂದು ಆಧಾರು ಮ್ಯಾಂಡೇಟರಿ ಇದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಆರನೇ ಕ್ವಶನ್, ಈ ಸರ್ವಿಸ್ ಅಂಡರ್ ಸಕಾಲ ಅಂತ ಯಾರಾದ್ರೂ ಕೇಳಿದ್ರೆ ಅವ್ರು ಹೇಳ್ತಾರೆ ಹೌದು, ಸಕಾಲ ಅಂಡರ್ ಅಲ್ಲಿ ಇದು ಬರುತ್ತೆ, ಒಂದಿನಲ್ಲೆಲ್ಲ ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಬೋದು, ಆ ನಂತರದಲ್ಲಿ ಸರ್ಟಿಫಿಕೇಟ್ ತಗೋಬಹುದು ಅಂತ ಹೇಳ್ತಾರೆ. ಇನ್ನು ಏಳನೇ question, is it mandatory that the applicant should be resident of Karnataka ಕೇಳ್ತಾರೆ. ಕರ್ನಾಟಕದ ಒಂದು ರೆಸಿಡೆಂಟ್ ಇರಬೇಕಾ ಅಭ್ಯರ್ಥಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ yes, it is mandatory that either of the bride, bridegroom or the marriage place should be in the Karnataka. ಇವು ಮೂರರಲ್ಲಿ ಯಾವ್ದಾದ್ರು ಒಂದು ಕರ್ನಾಟಕದಲ್ಲಿ ಇರಲೇಬೇಕು ಅಂತ ಹೇಳ್ತಾರೆ. ವಧು ಆರ್ ವರ ಅಥವಾ marriage ಆದ ಪ್ಲೇಸು ಕರ್ನಾಟಕ ಇದಿದ್ರೆ ನಾವು ಸರ್ಟಿಫಿಕೇಟ್ನ ಕೊಡ್ಬೋದು ಅಂತ ಹೇಳ್ತಾರೆ. ಇನ್ನು ಎಂಟನೇ ಕ್ವಶನ್, Is it required to upload the joint photo of the bride and bridegroom ಅಂತಾರೆ. ಅಂದ್ರೆ ಏನು ವರ ಮತ್ತು ವಧು ಇದ್ದಾರೋ ಅವರ ಒಂದು ಜೋಡಿ ಫೋಟೋನ ಹಾಕ್ಬೇಕಂತ ಯಾರು ಕೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ ಎಸ್, ರಿಕ್ವೈರ್ಡ್, ಹಾಕ್ಲೇಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಒಂಬತ್ತನೇ question, what is the size of format of the image to get the marriage certificate ಅಂತಾರೆ. marriage certificate ನ ತಗೋಬೇಕಾದ್ರೆ ಈ ಫೋಟೋ ಫಾರ್ಮೆಟ್ ಅಂಡ್ ಸೈಜ್ ಹೇಗಿರ್ಬೇಕು ಅಂದ್ರೆ the size of the photo shouldn't exceed 2 MB, ಅಂದ್ರೆ 707 into 500 mm, and it should be in the PNG format. ಅವ್ರು ಹೇಳ್ತಾರೆ 2 MBಗಿಂತ ಜಾಸ್ತಿ ಇರಬಾರ್ದು, ಜೊತೆಗೆ PNG format ಅಲ್ಲಿ ಇರಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು 10ನೇ question, what will be the age of bride and bridegroom at the time of marriage ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೆ the minimum age of bride is 18 and the minimum age of bridegroom is 21 ಅಂತಾರೆ. ವಧುವಿನ ಏಜು 18 ಆಗಿರ್ಬೇಕು, ವರನ ಏಜು 21 ಆಗಿರ್ಬೇಕು ಅಂತ ಹೇಳ್ತಾರೆ. ಇನ್ನು 11ನೇ question, when applicant can apply for the marriage certificate ಅಂತಾರೆ. marriage certificate ಅಪ್ಲಿಕೆಂಟ್ ಯಾವಾಗ ಅಪ್ಲೈ ಮಾಡ್ಬೋದು ಅಂತ ಯಾರು ಕೇಳಿದ್ರೆ ಪೋಸ್ಟ್ marriage, ಮದುವೆ ಆದ್ಮೇಲೆ ಅಂತ ಹೇಳ್ತಾರೆ. ಮದುವೆಗೆ ಮುನ್ನ ನೀವು ಅಪ್ಲೈ ಮಾಡಕ್ ಆಗೋದಿಲ್ಲ ಅಂತ. ಇನ್ನು 12ನೇ question, how many witness are required for the marriage certificate ಅಂತ ಯಾರು ಕೇಳಿದ್ರೆ 3 ಜನ ವಿಟ್ನೆಸ್ ಬೇಕು, ರಿಕ್ವೈರ್ಡ್ ಇದೆ. Witness age should be greater than 18 ಅಂತ ಹೇಳ್ತಾರೆ. ಅಂದ್ರೆ 18 ವರ್ಷದ ಮೇಲೆ ಇರಬೇಕು ವಿಟ್ನೆಸ್ ಕೊಡ್ತಕ್ಕಂಥವ್ರು ಎಂಬುದಾಗಿ ಹೇಳ್ತಾರೆ. ಇನ್ನು question number 13, is it possible to apply divorce or widow for marriage ಅಂತ ಹೇಳ್ತಾರೆ. ಅಂದ್ರೆ ಈ ವಿಡೋ ಮತ್ತೆ ಡೈವರ್ಸ್ ಆಗಿದ್ದವರು ಕೂಡ ಅಪ್ಲೈ ಮಾಡ್ಬೋದಾ marriage certificate ಗೆ ಅಂತ ಹೇಳಿದ್ರೆ ಎಸ್ ಅಂತ ಹೇಳ್ತಾರೆ. Divorce, it is possible and need to produce the divorce decree or certificate ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಡೈವರ್ಸ್ ಆಗಿರೋ ಸರ್ಟಿಫಿಕೇಟ್ ನ ನೀವು ಅಪ್ಲೈ ಮಾಡಿ marriage certificate ಗೆ ಅಪ್ಲೈ ಮಾಡ್ಬೋದು. ಇನ್ನು widow, it is possible and need to produce the death certificate of the deceased ಅಂತಾರೆ. ಇಲ್ಲಿ ಯಾರು ತೀರೋಗಿರ್ತಾರೋ ಅವ್ರ ಡೆತ್ ಸರ್ಟಿಫಿಕೇಟ್ ನ ಸಬ್ಮಿಟ್ ಮಾಡಬೇಕಾಗತ್ತೆ. ಇನ್ನು 14ನೇ question, what all are acceptable documents for age proof? Age ಪ್ರೂಫ್ಗೆ ಯಾವ್ಯಾವ ಡಾಕ್ಯುಮೆಂಟ್ ನ ತಗೋತೀರಿ ಅಂತ ಕೇಳಿದ್ರೆ ಒಂದು ಬರ್ತ್ ಸರ್ಟಿಫಿಕೇಟ್ ಆಗ್ಬೋದು, ಅಥವಾ secondary school leaving certificate means SSLC, or school cumulative record, or doctor certificate. Note, any one is mandatory ಅಂತ ಹೇಳ್ತಾರೆ. ಇವುಗಳಲ್ಲಿ ಯಾವ್ದಾದ್ರು ಒಂದಿದ್ರೆ ಅದು ಏಜ್ ಪ್ರೂಫ್ಗೆ ನಾವು ತಗೋತೀವಿ ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 15ನೇದು, what are all acceptable document for address proof ಅಂತಾರೆ. ಅಡ್ರೆಸ್ ಪ್ರೂಫ್ಗೆ ಯಾವ್ಯಾವ ಬೇಕು ಅಂತ ಯಾರು ಕೇಳಿದ್ರೆ ration card or passport or driving licence or employee ID or bank passbook or EPIC card means voter ID. ಇವುಗಳಲ್ಲಿ ಯಾವ್ದಾದ್ರು ಒಂದಿದ್ರೆ ಅದು ಅಡ್ರೆಸ್ ಪ್ರೂಫ್ಗೆ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನು 16ನೇದು, what all are acceptable documents for identity proof? Identity ಪ್ರೂಫ್ಗೆ ಯಾವನ್ನ ನೀವು ಕೇಳ್ತೀರಿ ಅಂತ ಏನಾದ್ರು ಕೇಳಿದ್ರೆ PAN card or passport or driving licence or bank passbook or ration card or Aadhaar number or EPIC card means voter ID or employee ID. ಇವುಗಳಲ್ಲಿ ಯಾವ್ದಾದ್ರು ಒಂದು ನಿಮ್ಮ ಹತ್ರ ಇದ್ರೆ ಅದನ್ನ ಐಡೆಂಟಿಟಿ ಪ್ರೂಫ್ ಆಗಿ ನೀವು ಅಪ್ಲೈ ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ಇನ್ನು 17ನೇ question, what are the acceptable documents for marriage proof? Marriage ಪ್ರೂಫ್ಗೆ ಯಾವ ಒಂದು ಡಾಕ್ಯುಮೆಂಟ್ನ ನಾವು ಹಾಕಬೇಕು ಅಂತ ಯಾರಾದರೂ ಕೇಳಿದ್ರೆ ಅವ್ರು ಹೇಳ್ತಾರೆ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಮ್ಯಾಂಡೇಟ್ರಿ ಅಂತ ಹೇಳ್ತಾರೆ. ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡು ಇರಲೇಬೇಕಂತೆ. ಇನ್ನು temple or choultry or marriage hall or Kalyana Mantapa receipt, any one, ಇವುಗಳಲ್ಲಿ ಯಾವ್ದಾದ್ರು ಒಂದು ಇರಬೇಕು ಅಂತಕ್ಕಂಥದ್ದು. ಇನ್ನು ಮೂರನೇದು ಅದರ್ ರಿಲೆವೆಂಟ್ ಡಾಕ್ಯುಮೆಂಟ್ ಓನ್ಲಿ. ನೀವು ಯಾವ್ದಾದ್ರು ರಿಲೆವೆಂಟ್ ಡಾಕ್ಯುಮೆಂಟ್ಗಳು ಏನಾದರೂ ಇಟ್ಟುಕೊಂಡಿದ್ರೆ marriage ಆಗಿರೋದ್ಗೆ ಅಂಥವನ್ನ ಬೇಕಾದ್ರೆ ಕೊಡ್ಬೋದು. ಆದರೆ ವೆಡ್ಡಿಂಗ್ ಇನ್ವಿಟೇಷನ್ನು ಮತ್ತೆ marriage ಆದಂಥ ಸ್ಥಳ, ಟೆಂಪಲ್ಲು ಏನು ಅದರ ಡಾಕ್ಯುಮೆಂಟ್ ಇದೆಯೋ ಅದು ಹಾಕ್ಲೇಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು 18ದು, is it necessary to come to an office for offline Hindu marriage? ಯಾರಾದರೂ ಆಫ್ಲೈನ್ ಹಿಂದೂ marriage ಗೆ ಈ ಆಫೀಸ್ಗೆ ಬರೋದಕ್ಕೆ ನೀಡಿದೆಯಾ, ನೆಸೆಸರಿ ಇದೆಯಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ not required to visit sub registrar office for submit Hindu marriage online application form. ಅವ್ರು ಹೇಳ್ತಾರೆ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಏನ್ ಫಿಲ್ ಮಾಡ್ತಿರೋ ಅದನ್ನ ಸಬ್ಮಿಟ್ ಮಾಡೋದಕ್ಕೆ ನೀವೇನು ಬರೋ ಅವಶ್ಯಕತೆ ಇಲ್ಲ ಎಂಬುದಾಗಿ ಹೇಳ್ತಾರೆ. ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ಏನಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಆಫೀಸ್ಗೆ ಆಫ್ಲೈನ್ ಹಿಂದೂ marriage ಇದ್ದಾಗ ಬರಬೇಕು ಅಂತ ಕೇಳಿದ್ರೆ not required ಅಂತ ಹೇಳ್ತಾರೆ. ಆದ್ರೆ ಆಫ್ಲೈನ್ ಇದ್ದಂತ ಸಂದರ್ಭದಲ್ಲಿ ನೀವು ಆಫೀಸ್ಗೆ ಹೋಗ್ಬೇಕು, ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದಂತ ಸಂದರ್ಭದಲ್ಲಿ ಆಫೀಸ್ಗೆ ಹೋಗೋ ಅವಶ್ಯಕತೆ ಇರುವುದಿಲ್ಲ ಅಂತಕ್ಕಂಥದ್ದು. ಇದು ನನಗೆ ತಿಳಿದ ಮಾಹಿತಿಯಾಗಿದೆ ಅಂತಕ್ಕಂಥದ್ದು. ಇನ್ನು 19ನೇದು, how do we make online payment? Online payment ನ ಹೇಗ್ ಮಾಡೋದು ಅಂತ ಯಾರ ಕೇಳಿದ್ರೆ ಅವ್ರು ಹೇಳ್ತಾರೆ after the application accepted by sub registrar office, citizen must make the payment as mentioned by sub registrar. This will redirect citizen to payment gateway to make the online payment.
ನೀವು ಈ ಎಲ್ಲ ಅಪ್ಲಿಕೇಶನ್ ಪ್ರೊಸೀಜರ್ಸ್ ಮುಗಿದ ಮೇಲೆ ಆನಂತರದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಕಡೆಯಿಂದ ನಿಮ್ಗೆ ಪೇಮೆಂಟ್ ಮಾಡೋದಕ್ಕೆ ಒಂದು ಪೇಮೆಂಟ್ ಗೇಟ್ವೇ ಬರುತ್ತೆ ಆನ್ಲೈನ್ ಅಲ್ಲಿ, ಅಲ್ಲಿ ನೀವು ಮಾಡ್ಕೋಬಹುದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 20ನೇ question, are there multiple payment modes available? Multiple payments modes ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಎಸ್ ಅಂತಾರೆ. There is multiple payment modes are available below. ಕೆಳಗಿನಂತೆ ಹಲವಾರು ಪೇಮೆಂಟ್ ವೇಗಳಿದಾವೆ. ಅವುಗಳನ್ನು ನೋಡೋದಾದ್ರೆ net bank, debit card or credit card, UPI payment, UPI ನಲ್ಲಿ ಜಿಪೇ ಆಗ್ಬೋದು, ಫೋನ್ ಪೇ ಆಗ್ಬೋದು, ಹೀಗೆ ಬೇರೆ ಬೇರೆ ಪೇಮೆಂಟ್ ಮೆಥಡ್ಸ್ ಇದೆ, ನೀವು ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 21ನೇ question, can we applicant reschedule the appointment ಅಂತ ಏನಾದ್ರು ಕೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ yes, once appointment is scheduled the applicant can reschedule the appointment only after 24 hours for the appointment booking time. ನೀವು ಆನ್ಲೈನ್ ಅಲ್ಲಿ ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ರೆ ಅದೇನ ರೀಶೆಡ್ಯೂಲ್ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡ್ಬೋದು, ಆದರೆ ನೀವು ಬುಕ್ ಮಾಡಿದ ಟೈಮಿಂದ ಇನ್ನು 24 ಅವರ್ಸ್ ಆದ್ಮೇಲೆ ಮಾತ್ರ ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 22ನೇ question, can applicant edit the submit application as per the suggestion of sub registrar office ಅಂತ ಯಾರಾದ್ರೂ ಕೇಳಿದ್ರೆ ಎಡಿಟ್ ಮಾಡ್ಬೋದಾ ಸಬ್ ರಿಜಿಸ್ಟರ್ ಆಫೀಸ್ ನ ಸಜೆಷನ್ ಮೇಲೆ ಅಂತ ಹೇಳಿದ್ರೆ ಅದಕ್ಕೆ ಆನ್ಸರ್ ಅವ್ರು ಹೇಳ್ತಾರೆ, applicant can only edit the application once sub registrar has sent it back to the applicant login to clear the descriptions if any ಅಂತ ಹೇಳ್ತಾರೆ. ಮಾಡ್ಬೋದು ಒಂದ್ ಸಾರಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನು ನಿಮ್ಗೆ ಹೇಳಿರ್ತಾರೋ ಅದನ್ನ ಒಂದ್ ಸಾರಿ ಮಾಡ್ಬೋದು. ಮತ್ತೆ ಅವ್ರು ಹೇಳಿರ್ತಾರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೀಗೆ ಹೀಗೆ ಅಂತ ಹೇಳಿ, ಆ ರೀತಿಯಲ್ಲಿ ಒಂದ್ ಸಾರಿ ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 23ನೇ question, can applicant do the eKYC verification while applying the marriage certificate? ಅಂದ್ರೆ eKYC ಅಪ್ಲಿಕೆಂಟ್ ಮಾಡ್ಬೋದಾ marriage certificate ಅಪ್ಲೈ ಮಾಡುವಾಗ ಅಂತ ಯಾರು ಕೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ ಎಸ್ ಮಾಡಬಹುದು. It will fetch the details from eKYC verification while applying. ಮಾಡ್ಬೋದು. ನೀವು eKYC verification ಕೊಟ್ಟ ತಕ್ಷಣ ಡೇಟಾ ಎಲ್ಲ ಆಟೋ ಫೆಚ್ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. Then 24ನೇ question, is the public grievance systems established ಅಂತ ಕೇಳಿದ್ರೆ, ಪಬ್ಲಿಕ್ ಗ್ರೀವಿಯನ್ಸ್ ಏನಾದರೂ ನೀವು ಎಸ್ಟಾಬ್ಲಿಷ್ ಮಾಡಿದ್ದೀರಾ ಸಿಸ್ಟಮ್ ನಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ yes, the facility is available for citizens to raise grievance for below said help line number. Help line ನಂಬರ್ನ ಅವರು ಕೊಟ್ಬಿಡ್ತಾರೆ ಅಂತಕ್ಕಂಥದ್ದು. ಹೌದು, ಪಬ್ಲಿಕ್ ಗ್ರೀವಿಯನ್ಸ್ಗೆ ಹೆಲ್ಪ್ ಲೈನ್ ನಂಬರ್ನೇ ನಾವು ವೆಬ್ಸೈಟ್ ಅಲ್ಲಿ ಕೊಟ್ಟಿದ್ದೀವಿ ಎಂಬುದಾಗಿ ಹೇಳ್ತಾರೆ. Then 25ನೇ question, is there is a facility available for the submission of online complaints?
ಆನ್ಲೈನ್ ಕಂಪ್ಲೇಂಟ್ಸ್ಗೆ ಏನಾದರೂ ಫೆಸಿಲಿಟಿ ಇದೆಯಾ ಅಂತ ಯಾರಾದರೂ ಕೇಳಿದ್ರೆ ಅವ್ರು ಹೇಳ್ತಾರೆ, ಎಸ್ ಇದೆ. The facility is available for citizens to submit the complaint for below said email IDs ಅಂತ ಹೇಳ್ತಾರೆ. ಇಲ್ಲೊಂದು ಇಮೇಲ್ ಐಡಿಯನ್ನ ಹೇಳಿದೀವಿ, ಅದ್ರ ಪ್ರಕಾರ ನೀವು ಕಂಪ್ಲೇಂಟ್ ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ಇನ್ನು question number 26, is the document interacting through its social media? Social ಮೀಡಿಯಾದ ಮೂಲಕ ಈ ಒಂದು ಡಾಕ್ಯುಮೆಂಟ್ ಇಂಟರಾಕ್ಟ್ ಮಾಡ್ತೀರಾ ಅಂತ ಯಾರು ಕೇಳಿದ್ರೆ, ಎಸ್ ಮಾಡ್ತೀವಿ. The Department of Stamps and Registration actively participates to post new events, activities, etcetera on the department social media page. Please find the below URLs ಅಂತ ಹೇಳ್ತಾರೆ. ಎಸ್, ನಾವು ನಮ್ಮ ಹೊಸ ಹೊಸ ಏನು ವಿಚಾರಗಳಿದನೋ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹಂಚ್ಕೊಳ್ತೀವಿ. ಅದಕ್ಕೆ ನಾವು ಕೆಳಗಡೆ ಲಿಂಕ್ ಕೊಟ್ಟಿದ್ದೀವಿ, ಫೇಸ್ಬುಕ್, ಟ್ವಿಟ್ಟರ್ ಈ ತರ, ಅದರಲ್ಲಿ ನೀವು ನೋಡ್ಬೋದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ 26ನೇ question, is there are any tutorial videos available in the department website? ನಿಮ್ಮಲ್ಲೇನಾದ್ರು ಯಾವ್ದಾದ್ರು ಟ್ಯುಟೋರಿಯಲ್ ವಿಡಿಯೋಸ್ ಅನ್ನ ಹಾಕಿದ್ದೀರಾ ವೆಬ್ಸೈಟ್ ಅಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ, yes, department has its own YouTube channel and regularly release tutorial videos related to Kaveri 2.0. Please find the below URLs ಅಂತಾರೆ. ಯೂಟ್ಯೂಬ್ ಚಾನಲ್ ಇದೆ, ನೀವು ಅದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಟ್ಯುಟೋರಿಯಲ್ ವಿಡಿಯೋಸ್ ತುಂಬಾ ಸಿಗ್ತವೆ, ನೀವು ನೋಡ್ಬೋದು ಎಂಬುದಾಗಿ ಹೇಳ್ತಾರೆ. ಜೊತೆಗೆ ನೀವು ವಿಡಿಯೋಗಳನ್ನ ನಾವು ಹಾಕ್ತಿರ್ತೀವಿ, ಅಪ್ಡೇಟ್ ವಿಡಿಯೋಗಳನ್ನ ಹಾಕ್ತಿರ್ತೀವಿ ಎಂಬುದಾಗಿ ಹೇಳ್ತಾರೆ. ಪ್ರೀತಿಯ ವೀಕ್ಷಕರೇ, ಇಷ್ಟು ಕೂಡ ಏನೇನು ಪಬ್ಲಿಕ್ ಅಲ್ಲಿ ಕ್ವಶನ್ ಬರುತ್ತೋ ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ, ಆ ಎಲ್ಲಾ ಡೌಟ್ಗಳನ್ನ ಕ್ಲಿಯರ್ ಮಾಡುವ ಒಂದು Q&A ವಿಡಿಯೋನ ನಾನು ಇವತ್ತು ಮಾಡಿದ್ದೀನಿ. ನಿಮ್ಗೆ ಡಾಕ್ಯುಮೆಂಟ್ ಬಗ್ಗೆ ಒಂದಷ್ಟು ಗೊತ್ತಾಗಿದೆ, ಮತ್ತೆ ಏನೇನ್ ಕ್ವಶನ್ಸ್ ಬರುತ್ತೋ, ಏನೇನ್ ಕ್ವಶನ್ ಪಬ್ಲಿಕ್ ಕೇಳ್ಬೋದು, ಅದಕ್ಕೆಲ್ಲ ಆನ್ಸರ್ನ ಈ ಒಂದು ಏನು ವೆಬ್ಸೈಟ್ ಅಲ್ಲಿ ಕೊಟ್ಟಿದೆಯೋ ಅದೇ ಪ್ರಕಾರ ನಾನು ನಿಮ್ಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೊಮ್ಮೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.